ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi 23 ಮತ್ತು 24ನೇ ಕಂತಿನ ಹಣದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರು ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಮೊನ್ನೆ ನಡೆದಂಥ ಒಂದು ಸಭೆಯಲ್ಲಿ, ಮೊನ್ನೆ ಅಲ್ಲ ಸಾರಿ, ನಿನ್ನೆ ನಡೆದಂಥ ಒಂದು ಸಭೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸರ್ ಅವರು gruhalakshmi ಬಗ್ಗೆ ಸಾಕಷ್ಟು ಜನ ಪ್ರಶ್ನೆಗಳನ್ನ ಮಾಡಿದಾಗ ಇದರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸೊ ಆ ಒಂದು ಕ್ಲಾರಿಟಿ ಸಾಕಷ್ಟು ಜನರಿಗೆ ಬೇಸರವನ್ನು ಕೂಡ ಉಂಟು ಮಾಡಿದೆ. ಆ್ಯಂಡ್ ಆ ಒಂದು ಜನರು ಕೂಡ, ಅಂದರೆ ಯಾರೆಲ್ಲ ಆ ಒಂದು ಮಾತನ್ನು ಕೇಳಿದ್ದಾರೆ, ಆ್ಯಂಡ್ ಇನ್ನೂ ಕೂಡ ಸಾಕಷ್ಟು ಜನ ನಮಗೆ gruhalakshmi ಹಣ ಬರ್ತಾ ಇಲ್ಲ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಕೂಡ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸರ್ ಒಂದು ಕೆಲವೊಂದು ವಿವರಗಳನ್ನ ತಿಳಿಸಿದ್ದಾರೆ, ಅಂದರೆ ಕೆಲವೊಂದು ರೂಲ್ಸ್ಗಳನ್ನ ತಿಳಿಸಿದರೆ. ಆ ಒಂದು ರೂಲ್ಸಲ್ಲಿ ನೀವು, ಅಂದರೆ ಆ ಒಂದು ರೂಲ್ಸ್ಗಳಲ್ಲಿ ನಿಮ್ದೇನಾದರೂ ತಪ್ಪಿತ್ತು ಅಂದರೆ ನಿಮಗೆ gruhalakshmi ಹಣ ಬರೋದಿಲ್ಲ. 23 ಆಗಿರ್ಬೋದು ಅಥವಾ 24ನೇ ಕಂತಿನ ಹಣ ಆಗಿರ್ಬೋದು, ಯಾವುದೂ ಕೂಡ ಬರೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಅವರು ಏನು ರೂಲ್ಸ್ಗಳನ್ನ ತಿಳಿಸಿದ್ದಾರೆ, ಆಗ gruhalakshmi ಬಗ್ಗೆ ಏನು ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವೀಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಮೊನ್ನೆ ನಡೆದಂಥ ನವೆಂಬರ್ 8ನೇ ತಾರೀಕು ಒಂದು ಸಭೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರು gruhalakshmiಯ ಬಗ್ಗೆ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಅವರು ಏನಪ್ಪ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಂದರೆ, ನಾವು 99% ಹಣವನ್ನು ಏನು gruhalakshmi ಹಣ ಇತ್ತು ಇದೆಲ್ಲದನ್ನು ಕೂಡ ಸಂಪೂರ್ಣವಾಗಿ ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗೆ ಜಮೆ ಮಾಡಿದ್ದೀವಿ ಅಂತ ಕೂಡ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಆ ಒಂದು ಮಾತನ್ನು ಕೇಳಿದಂಥ ಸಾಕಷ್ಟು ಜನ ಗೃಹಲಕ್ಷ್ಮಿಯರು, ಕೆಲವೊಬ್ಬರು ಗೃಹಲಕ್ಷ್ಮಿಯರು ಆ ಒಂದು ಮಾತನ್ನು ಒಪ್ಕೊಂಡಿದ್ದಾರೆ. ಆ್ಯಂಡ್ ಇನ್ನೂ ಕೆಲವೊಂದು ಗೃಹಲಕ್ಷ್ಮಿಯರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಇನ್ನೂ ಕೂಡ 5-6 ತಿಂಗಳಿಂದ gruhalakshmi ಹಣ ಬರ್ತಾ ಇಲ್ಲ ಅಂತ ಹೇಳಿ ಕೂಡ ಕೇಳ್ತಾ ಇದ್ದಾರೆ. ಅಂದರೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ರನ್ನು ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಕೂಡ ಸಾಕಷ್ಟು ಜನ ಏನು ಬೇಸರವನ್ನು ಕೂಡ ಉಂಟು ಮಾಡಿಕೊಂಡು, ನೀವು ಹೇಳ್ತಾ ಇದ್ದೀರಾ ಕರೆಕ್ಟಾಗಿ 99% ಮಹಿಳೆಯರಿಗೆ ಹಣ ಬಂದಿದೆ ಅಂತೇಳಿ, ಬಟ್ ನಮಗೆ ಇನ್ನೂ 5-6 ತಿಂಗಳಿಂದ ಕೂಡ ಹಣ ಬಂದಿಲ್ಲ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಅದರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ಕೆಲವೊಂದು ನಿಯಮಗಳನ್ನ ತಿಳಿಸಿದ್ದಾರೆ. ಆ ಒಂದು ನಿಯಮದಲ್ಲಿ ನಿಮ್ಮ ಒಂದು ಹೆಸರು ಇತ್ತು ಅಂದರೆ ನಿಮಗೆ gruhalakshmi ಹಣ ಬರೋದಿಲ್ಲ ಅಂತ ಅಲ್ಲಿ ಕೂಡ ತಿಳಿಸಿದ್ದಾರೆ. ಆ್ಯಂಡ್ ಎಲ್ಲ ಕರೆಕ್ಟಾಗಿತ್ತು ಅಂದರೆ ಎಲ್ಲರೂ ಕೂಡ ಹಣ ಬಂದಿದೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಏನೆಲ್ಲ ನಿಯಮಗಳನ್ನ ತಿಳಿಸಿದ್ದಾರೆ ಅದನ್ನು ಹೇಳೋದಕ್ಕಿಂತ ಮುಂಚೆ, ಈಗಾಗಲೇ ಮೊನ್ನೆ ಕಳೆದಂಥ ಒಂದು ವೀಡಿಯೋದಲ್ಲಿ ನಾನು ಗೃಹಲಕ್ಷ್ಮಿಯ ಬಗ್ಗೆ ಅಂದರೆ ಅಪ್ಡೇಟನ್ನು ತಿಳಿಸಿದ್ದೆ. gruhalakshmi ಹಣ 23ನೇ ಕಂತಿನ ಹಣ ಇನ್ನೂ ಕೂಡ ಯಾವ ಒಂದು ಮಹಿಳೆಯ ಬ್ಯಾಂಕ್ ಖಾತೆ ಕೂಡ ಜಮೆ ಆಗಿಲ್ಲ. gruhalakshmi 23ನೇ ಸಾರಿ 23ನೇ ಕಂತಿನ ಹಣ ಬಿಡುಗಡೆ ಆಗುವಂಥದ್ದು. ಇದೇ ತಿಂಗಳು ನವೆಂಬರ್ 19ನೇ ತಾರೀಕಂದು gruhalakshmi 23ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಬರೀ gruhalakshmi 23ನೇ ಕಂತಿನ ಹಣ ಮಾತ್ರ ಇಲ್ಲಿ ಬಿಡುಗಡೆ ಆಗ್ತಾ ಇರುವಂಥದ್ದು. 24ನೇ ಕಂತಿನ ಹಣ ನಮಗೆ ಮುಂದಿನ ತಿಂಗಳಲ್ಲಿ ಅದರ ಬಗ್ಗೆ ಅಪ್ಡೇಟ್ಗಳನ್ನ ಕೊಡ್ತಾರೆ. ಬಟ್ ಇಲ್ಲಿ ಬರೀ 2000 ರೂಪಾಯಿ ಹಣ ಮಾತ್ರ ಇಲ್ಲಿ ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ದೀರಾ, ನಮಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತೇಳಿ. ಬಟ್ ಒಂದು ಕ್ಲಾರಿಟಿ ಏನಪ್ಪ ಅಂದರೆ, ನಾವು ಏನು ವೀಡಿಯೋ ಮಾಡ್ತೀವಿ ಅದು ಸಂಪೂರ್ಣವಾಗಿ ನೀವು ಕೇಳಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ನೀವು ಅರ್ಧ ಬರ್ಧ ಕೇಳಿ ನೀವು ಕಮೆಂಟ್ಗಳು ಹಾಕಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಆ್ಯಂಡ್ ಇದೇ ತಿಂಗಳು 19ನೇ ತಾರೀಕಂದು gruhalakshmi 23ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಯಾರೆಲ್ಲ ಕಮೆಂಟ್ ಮಾಡಿದ್ರೆ ಅಂಥವ್ರಿಗೆ ಈ ಒಂದು ವಿಚಾರ ತಲುಪಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಕೆಲವೊಂದು ನಿಯಮಗಳನ್ನ ತಿಳಿಸಿದೆ ಅಂತ ಹೇಳಿದೆ. ಸೊ ಹಾಗಾದರೆ ಏನೆಲ್ಲ ನಿಯಮಗಳು ಅಂತ ಹೇಳಿ ಮೊದಲನೇದಾಗಿ ನೋಡೋದಾದರೆ, ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಗೆ ಅಂದರೆ ಬ್ಯಾಂಕ್ ಅಕೌಂಟ್ ನಂಬರ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಸೊ ಇದು ಮೊದಲನೇ ನಿಯಮ. ಅದಾಗಿಲ್ಲ ಅಂತಂದರೆ ನಿಮಗೆ ಯಾವುದೇ ರೀತಿಯ ಒಂದು gruhalakshmi ಹಣ ಬರೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಹಾಗಾದರೆ ಎರಡನೇ ನಿಯಮ ಏನಪ್ಪ ಅಂತಂದರೆ, NPCI mapping, NPCI mapping ಅಂದರೆ ಅದೇ ನಿಮ್ಮ ಒಂದು ಅಕೌಂಟ್ ನಂಬರ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗೋದನ್ನು NPCI mapping ಅಂತಾರೆ. ಸಾರಿ, ಎರಡನೇದು ಬಂದ್ಬಿಟ್ಟು eKYC ಆಗಿರಬೇಕು. eKYC ಆಗಿಲ್ಲ ಅಂತಂದರೂ ಕೂಡ ನಿಮಗೆ gruhalakshmi ಹಣ ಬರೋದಿಲ್ಲ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಮೂರನೇ ಪಾಯಿಂಟ್ ಬಂದುಬಿಟ್ಟು, ನೀವೇನಾದರೂ GST payers ಆಗಿದ್ದರೆ, ಆದಾಯ ತೆರಿಗೆದಾರರಾಗಿದ್ದರೆ ಅಂಥವ್ರಿಗೆ ಕೂಡ ಇಲ್ಲಿ gruhalakshmi ಹಣ ಬರೋದಿಲ್ಲ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು, ನಿಮಗೆ ಗ್ರಾಮ ಪಂಚಾಯತಿಯಿಂದ ಹಣ ಬರೋದ್ರಿಂದ ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಆಗಿದ್ದರೆ, ಟೆಕ್ನಿಕಲ್ ಇಶ್ಯೂಸ್ ಏನಾದರೂ ಆಗಿದ್ದರೆ ಅದರಿಂದ ಕೂಡ ಒಂದೆರಡು ವಾರ ತಡವಾಗಿ ಹಣ ಬರೋದು ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದು ಲಾಸ್ಟ್ ಆಪ್ಷನ್ ಆಗಿರುತ್ತೆ. ಏನಾದರೂ ಅಲ್ಲಿ ಪ್ರಾಬ್ಲಮ್ ಆಗಿತ್ತು ಅಂದರೆ ನಿಮಗೆ 2-3 ವಾರ, ಸಾರಿ ಒಂದೆರಡು ವಾರ ತಡವಾಗಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತೆ ಅಂತೇಳಿ ತಿಳಿಸಿದ್ದಾರೆ. ಸೊ ಇದಿಷ್ಟು ಕಾರಣಗಳಿತ್ತು ಅಂದರೆ ನಿಮಗೆ gruhalakshmi ಹಣ ಬರೋದಿಲ್ಲ. ಎಲ್ಲ ನಮಗೆ ಕರೆಕ್ಟಾಗಿದೆ ಆದರೂ ಕೂಡ ಹಣ ಬರ್ತಾ ಇಲ್ಲ ಅಂತಂದರೆ, ನಾನು ಮುಂಚೆನೇ ಹೇಳ್ದಾಗೆ ಖಂಡಿತವಾಗ್ಲೂ ಕೂಡ ಹಣ ಬರುತ್ತೆ. ಬಟ್ ಏನಂತಂದರೆ ತಾಂತ್ರಿಕ ದೋಷ ಆಗಿರುತ್ತಷ್ಟೇ. ಅಲ್ಲಿವರೆಗೂ ಕೂಡ ಒಂದೆರಡು ವಾರಗಳವರೆಗೂ ವೇಟ್ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಹಣ ಬಂದುಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗತ್ತೆ. ಆ್ಯಂಡ್ ಇದಿಷ್ಟು ಇವತ್ತಿನ ಅಪ್ಡೇಟ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.